ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಕನ್ನಡ ಕಲಿಕಾ ಫಲ ಎರಡರ ಉತ್ತರಗಳನ್ನು ನೋಡೋಣ. ನೋಡಿ, ಇದರಲ್ಲಿ ಚಟುವಟಿಕೆ ಒಂದರಲ್ಲಿ ನಮ್ಮ ಕನ್ನಡ ನಮ್ಮ ಹೆಮ್ಮೆ ಅಂತ ಕೊಟ್ಟಿದ್ದಾರೆ. ಈ ಚಟುವಟಿಕೆ ಒಂದರಲ್ಲಿ ಒಂದು ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಸಹಪಾಠಿಗಳ ಸಹಾಯದಿಂದ ಆಲಿಸಿ ಅರ್ ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ ಅಂತ ಒಂದು ಪಠ್ಯ ಒಂದು, ಇದರಲ್ಲಿ ಪದ್ಯ ಇದೆ. ಪಠ್ಯ ಎರಡರಲ್ಲಿ ಒಂದು ನಾಟಕದ ಸಂಭಾಷಣೆ ಇದೆ ಮತ್ತು ಪದ್ಯ ಪಠ್ಯ ಮೂರರಲ್ಲಿ ಒಂದು ಗದ್ಯವನ್ನು ಕೊಡಲಾಗಿದೆ. ಇವುಗಳ ಉತ್ತರಗಳನ್ನು ನಾವೀಗ ನೋಡೋಣ. ಮೊದಲನೇ ಪಠ್ಯವು ಯಾವ ಸಾಹಿತ್ಯ ಪ್ರಕಾರವಾಗಿದೆ, ಅದರ ವಿಶೇಷತೆಗಳನ್ನು ಗುರುತಿಸಿ ಅಂತ ಪ್ರಶ್ನೆ ಇದೆ. ಮೊದಲನೇ ಪಠ್ಯವು ಪದ್ಯ ಪ್ರಕಾರದ ಸಾಹಿತ್ಯವಾಗಿದೆ. ಇದನ್ನು ಕವನ ಸಾಹಿತ್ಯ ಎಂದು ಕೂಡ ಕರೆಯುತ್ತಾರೆ. ಇದರ ವಿಶೇಷತೆ ಏನೆಂದರೆ ಇದು ಕಡಿಮೆ ಸಮಯದಲ್ಲಿ ಅಥವಾ ಕಡಿಮೆ ಜಾಗದಲ್ಲಿ ಭಾವನೆಗಳನ್ನು ಮತ್ತು ಕವಿಯ ದೃಷ್ಟಿಕೋನವನ್ನು ವ್ಯಕ್ತಪಡಿಸುವ ಒಂದು ಮಾಧ್ಯಮವಾಗಿದೆ. ದೀರ್ಘವಾದ ಓದಿಗಿಂತ ಕಡಿಮೆ ಓದಿನಲ್ಲಿ ಭಾವನೆಯನ್ನು ವ್ಯಕ್ತಪಡಿಸುವುದು ಈ ಪದ್ಯ ಸಾಹಿತ್ಯದ ವಿಶೇಷತೆ ಅಂತ ಹೇಳ್ಬೋದು ನಾವು, ಪದ್ಯ ಪ್ರಕಾರದ ವಿಶೇಷತೆ. ಇನ್ನು ಎರಡನೇ ಪಠ್ಯವು ಯಾವ ಸಾಹಿತ್ಯದ ಪ್ರಕಾರವಾಗಿದೆ, ಅದರ ವಿಶೇಷತೆಗಳನ್ನು ಗುರುತಿಸಿ ಅಂತ ಎರಡನೇ ಪ್ರಶ್ನೆ. ಅದರ ಉತ್ತರ ನೋಡಿ. ಎರಡನೇ ಪಠ್ಯವು ನಾಟಕ ಸಾಹಿತ್ಯದ ಪ್ರಕಾರವಾಗಿದೆ. ಇದರಲ್ಲಿ ಸಂಭಾಷಣೆ ಇರುತ್ತದೆ. ವ್ಯಕ್ತಿಗಳು, ಪಾತ್ರಗಳು, ಪಾತ್ರಗಳಿಗೆ ತಕ್ಕಂತಹ ಸನ್ನಿವೇಶಗಳು ಮತ್ತು ಪಾತ್ರಗಳ ಮಾತುಗಳು ಇದರಲ್ಲಿ ವ್ಯಕ್ತವಾಗುತ್ತವೆ. ನೋಡಿ, ನಾಟಕದಲ್ಲಿ ವ್ಯಕ್ತಿಗಳು, ಪಾತ್ರಗಳು ಮತ್ತು ಪಾತ್ರಗಳಿಗೆ ತಕ್ಕಂತಹ ಸನ್ನಿವೇಶಗಳನ್ನು ನಾವು ನೋಡಬಹುದು. ಪಾತ್ರಗಳ ಮಾತುಗಳು ಇದರಲ್ಲಿ ವ್ಯಕ್ತವಾಗುತ್ತವೆ. ಇದರಿಂದ ಸಮಾಜಕ್ಕೆ ಉತ್ತಮ ಸಂದೇಶ ನೀಡಬಹುದು ಅಂತ ಈ ನಾಟಕಗಳ ಮೂಲಕ. ಇನ್ನು ಮೂರನೇದು ನೋಡಿ, ಮೂರನೇದು ಗದ್ಯ ಪ್ರಕಾರ. ಮೂರನೇ ಪಠ್ಯವು ಗದ್ಯ ಪ್ರಕಾರವಾಗಿದೆ. ಈ ಪ್ರಕಾರದಲ್ಲಿ ಕೇಳಬೇಕಾದ ಹೇಳಬೇಕಾದ ವಿಷಯವನ್ನು ಸಂಪೂರ್ಣವಾಗಿ ದೀರ್ಘವಾಗಿ ವಾಕ್ಯಗಳ ಮೂಲಕ, ಪ್ರಶ್ನೆಗಳ ಮೂಲಕ ತಿಳಿಸುತ್ತಾರೆ. ಕವಿಯು ಯಾವ ವಿಷಯದ ಬಗ್ಗೆ ಹೇಳಬೇಕಾಗಿದೆ ತಿಳಿಸುತ್ತಾನೆ. ಕವಿ ಅನ್ನೋಕ್ಕಿಂತ ಲೇಖಕ ಅಂತ ಹೇಳ್ಬೋದು ನಾವು. ಗದ್ಯ ಪ್ರಕಾರದಲ್ಲಿ ಲೇಖಕನು ಯಾವ ವಿಷಯದ ಬಗ್ಗೆ ಹೇಳಬೇಕಾಗಿದೆ ಎಂದು ತಿಳಿಸುತ್ತಾನೆ. ಇದು ಗದ್ಯ ಪ್ರಕಾರವಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಕೇಳಿದ್ದಾರೆ, ಇದರಲ್ಲಿ ನಿಮಗೆ ಇಷ್ಟವಾದ ಸಾಹಿತ್ಯ ಪ್ರಕಾರ ಯಾವುದು, ಏಕೆ ಎನ್ನುವುದನ್ನು ನಿಮ್ಮದೇ ಮಾತುಗಳಲ್ಲಿ ವ್ಯಕ್ತಪಡಿಸಿ ಎಂದಿದ್ದಾರೆ. ಇದರಲ್ಲಿ ನಮಗೆ ಇಷ್ಟವಾದ ಸಾಹಿತ್ಯ ಪ್ರಕಾರ ಎಂದರೆ ಪದ್ಯ. ಏಕೆಂದರೆ ಪದ್ಯವು ಬೇಗ ಓದಬಹುದು ಮತ್ತು ಬೇಗ ಭಾವನೆಗಳನ್ನು ತಿಳಿದುಕೊಳ್ಳಬಹುದು. ರಚನೆಯು ಸುಲಭ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸಲು ಉತ್ತಮವಾಗಿರುವ ಮಾಧ್ಯಮವಾಗಿದೆ. ಇದೇ ರೀತಿ ನೀವು ನಿಮಗೆ ಗದ್ಯ ಇಷ್ಟ ಆದರೆ ಗದ್ಯ ಅಂತ ಬರೀಬೋದು, ನಾಟಕ ಇಷ್ಟವಾದರೆ ನಾಟಕ ಅಂತ ಬರೆದು ಏಕೆ ಅನ್ನೋದನ್ನು ನಿಮ್ಮ ಮಾತುಗಳಲ್ಲಿ ನೀವು ವ್ಯಕ್ತಪಡಿಸಬಹುದು. ಇನ್ನು ಚಟುವಟಿಕೆ ಎರಡು ನೋಡಿ, ಕತೆ ಅಂದರೆ ನಿಮಗಿಷ್ಟ ಅಲ್ವಾ? ಇಲ್ಲಿ ಒಂದು ಅರ್ಧ ಕತೆ ನೀಡಿದೆ, ಅದನ್ನು ನಿಮ್ಮ ಸಹಪಾಠಿಯ ಸಹಾಯದಿಂದ ಕೇಳಿಸಿಕೊಳ್ಳಿ, ನಂತರ ಉಳಿದ ಅರ್ಧ ಕಥೆಯನ್ನು ಪೂರ್ಣಗೊಳಿಸಿರಿ. ನೋಡಿ, ಪಾರಿವಾಳ ಮತ್ತು ಇರುವೆ ಅನ್ನುವ ಕಥೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಈ ಕಥೆಯನ್ನು ನಾವು ಪೂರ್ಣಗೊಳಿಸೋಣ. ಒಬ್ಬ ಬೇಟೆಗಾರನು ಮರದ ಮೇಲೆ ಕುಳಿತಿದ್ದ ಪಾರಿವಾಳವನ್ನು ನೋಡಿದನು. ಪಾರಿವಾಳವು ಬೇರೆ ಕಡೆಗೆ ಗಮನ ಮಾಡಿತ್ತು. ಆಗ ಬೇಟೆಗಾರನು ಪಾರಿವಾಳಕ್ಕೆ ತನ್ನ ಬಿಲ್ಲು ಬಾಣದಿಂದ ಗುರಿ ಇಟ್ಟನು. ಅಷ್ಟರಲ್ಲಿ ಇರುವೆಯು ಬೇಟೆಗಾರನು ಪಾರಿವಾಳವನ್ನು ನೋಡಿತು. ತಕ್ಷಣ ತಡಮಾಡದೆ ಬೇಟೆಗಾರನ ಕಾಲನ್ನು ಹತ್ತಿ ಕಾಲಿಗೆ ಕಚ್ಚಿತು. ಆಗ ಬೇಟೆಗಾರನ ಗುರಿ ತಪ್ಪಿ ಬಾಣ ಬೇರೆ ಕಡೆಗೆ ಹೋಯಿತು. ಇದರಿಂದ ಏನಿತು? ಪಾರಿವಾಳದ ಜೀವ ಉಳಿದು ಬಾಣದ ಸಪ್ಪಳದಿಂದ ಪಾರಿವಾಳ ಹಾರಿ ಹೋಯಿತು. ತದನಂತರ ಇರುವೆಗೆ ಪಾರಿವಾಳವು ಧನ್ಯವಾದ ಹೇಳಿತು. ಈ ರೀತಿ ಪಾರಿವಾಳದ ಜೀವವನ್ನು ಇರುವೆ ಉಳಿಸಿತು ಅನ್ನುವುದು ಕಥೆ. ಇನ್ನು ಚಟುವಟಿಕೆ ಮೂರರಲ್ಲಿ ನೋಡಿ, ಕೆಳಗಿನ ಸಂಭಾಷಣೆಯನ್ನು ಕಥೆಯಾಗಿ ಪರಿವರ್ತಿಸಿರಿ ಅಂತ ಅಂದಿದ್ದಾರೆ. ಇಲ್ಲಿ ಸಂಚಿತ್, ಚಿನ್ಮಯಿ, ಅಶ್ವಘೋಷ, ಕಿರಣ್ಮಯಿ, ತನ್ವಿತಾ ಇವರು ಬೇಸಿಗೆ ರಜೆಯಲ್ಲಿ ಏನೇನು ಮಾಡಿದರು, ಅಜ್ಜ ಅಜ್ಜಿ ಮನೆಯಲ್ಲಿ ಏನು ಮಾತಾಡ್ತಾ ಇದ್ದಾರೆ ಅನ್ನೋದು ಇಲ್ಲೊಂದು ಸಂಭಾಷಣೆ ಇದೆ. ಇದನ್ನು ಕಥೆಯಾಗಿ ನಾವು ಪರಿವರ್ತಿಸಬೇಕು. ಸಂಚಿತ್, ಚಿನ್ಮಯಿ, ಅಶ್ವಘೋಷ, ತನ್ವಿತಾ ಮತ್ತು ಇವರ ವಿದ್ಯಾರ್ಥಿಗಳು ಇವರು ವಿದ್ಯಾರ್ಥಿಗಳು ರಜಾದಿನಗಳಲ್ಲಿ ತಮ್ಮ ಅಜ್ಜ ಅಜ್ಜಿ ಮನೆಗಳಲ್ಲಿ ಉಂಟಾದ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಅಶ್ವಘೋಷ ಮೀನು ಹಿಡಿಯುವವರ ಬಲೆ ಕದ್ದ ಅಶ್ವಘೋಷಣೆಯಾಗಿದೆ ಅದು ಅಶ್ವಘೋಷ ಮೀನು ಹಿಡಿಯುವವರ ಬಲೆ ಕದ್ದ ಅನುಭವವನ್ನು ಹೇಳಿದ. ಸಂಚಿತ್ ಅವರ ಅಜ್ಜಿ ಮನೆಯಲ್ಲಿ ಕುಂಟೆಬಿಲ್ಲಿ, ಗುಲ್ಲಿ ಗೋಲಿ, ಬುಗುರಿ ಆಟ ಆಡಿದ ಬಗ್ಗೆ, ಮರಕೋತಿ ಆಟ ಆಡಿದ ಬಗ್ಗೆ ಅನುಭವ ಹಂಚಿಕೊಂಡಳು. ಅಷ್ಟರಲ್ಲಿ ಸ್ಕೂಲ್ ಟೈಮ್ ಆಗಿ ಎಲ್ಲರೂ ಮಧ್ಯಾಹ್ನದ ಸಮಯದಲ್ಲಿ ಮಾತನಾಡಿಕೊಳ್ಳಲು ನಿಶ್ಚಯಿಸಿ ತೆರಳಿದರು ಅಂತ. ಈ ವಿಡಿಯೋ ನಾಟಕವನ್ನು ನೋಡಿ ಕೇಳಿ ಅಭಿಪ್ರಾಯ ಹೇಳಿ. ಬಾ ಪಾಪು ಬಾಪು ನಾಟಕ. ಇನ್ನು ಚಟುವಟಿಕೆ ಐದು, ಪದ್ಯ ಓದೋಣ ಅರ್ಥ ಬರೆಯೋಣ ಅಂತಿದೆ. ಇಲ್ಲಿ ಪದ್ಯ ಕೊಟ್ಟಿದ್ದಾರೆ ನೋಡಿ, ಪಕ್ಕದಲ್ಲಿ ಪದ್ಯ ಇದೆ, ಇದರ ಅರ್ಥವನ್ನು ಬರೆಯಲಾಗಿದೆ. ಸಾಗರದಲ್ಲಿ ನೌಕೆಯು ಪಯಣ ಮಾಡುತ್ತಿದೆ, ಅದಕ್ಕೆ ಗೊತ್ತಿಲ್ಲ, ಗುರಿ ಇಲ್ಲ, ಮನಬಂದ ಕಡೆ ವಾಲಿ ಅಪರಿಚಿತ ತಾಣದಲ್ಲಿ ನಿಲ್ಲುತ್ತಿದೆ. ಅದೇ ರೀತಿ ಜೀವನದಲ್ಲಿ ಬಾಳೆಂಬ ನೌಕೆಯು ಸಾಗುತ್ತಿದೆ. ಸಂಬಂಧಗಳು ಅನುಬಂಧಗಳು ಈಗ ಉಳಿದಿಲ್ಲ. ಎಷ್ಟೇ ನೋವುಗಳಿದ್ದರೂ ಕೊರಗದೆ ನರಳದೆ ಬಾಳಬೇಕು. ನಾವು ಸತ್ತರೂ ಬಾಳು ಮುಗಿಯುವುದಿಲ್ಲ, ಆದ್ದರಿಂದ ಬಾಳು ಮುಗಿಯುವುದರೊಳಗೆ ಒಳ್ಳೆಯ ಕೆಲಸ ಮಾಡಬೇಕು ಎನ್ನುವ ಆಶಾವಾದ ಕವಿಯದ್ದಾಗಿದೆ. ನೋಡಿ, ಚಿತ್ರಗಳೆರಡನ್ನು ಹೋಲಿಸಿ ಪದ್ಯ ರಚಿಸೋಣ. ನೋಡಲ್ಲಿ ಮೌಂಟ್ ಎವರೆಸ್ಟ್ ಏರಿದನು ಅದನ್ನು ತೇನ್ಸಿಂಗ್, ಮಾನವನ ಮುಂದೆ ಯಾವ ಎತ್ತರವೂ ನಿಲ್ಲದು. ನೋಡಲ್ಲಿ ಕಾಡು ಮೇಡುಗಳು, ನದಿಗಳ ತೊರೆಗಳ ದೇವರು ಕಣ್ಣಿತ್ತ ಏಕೆ, ಇವನ್ನೆಲ್ಲ ನೋಡೋಕೆ, ಈ ಎಲ್ಲ ಸೊಬಗ ಸವಿಯೋಕೆ, ಇದೇ ನೋಡು ಭೂಮಿಯ ಮೇಲಿನ ಸ್ವರ್ಗ. ಎಲೆ ಹುಲ್ಲೆ ಪಕ್ಕದಲ್ಲಿ ಇದು ಇದೇ ಹಸು, ಅದಕ್ಕೆ ನೀನೇ ಆಹಾರ. ಎಲೆ ಹಸುವೆ ನಿನ್ನ ಮುಂದೆ ಇದೆ ಹುಲ್ಲು, ನಿನಗೆ ಆಹಾರ. ಹುಲ್ಲನ್ನು ತಿಂದು ನಮಗೆ ಹಾಲನ್ನು ನೀಡು, ಹುಲ್ಲು ಬೆಳೆದಿರುವುದು ನಿನಗೆ, ಹಾಲು ಬರುತ್ತಿರುವುದು ನಮಗೆ. ನೋಡಿ, ಈ ರೀತಿ ಸಿಂಪಲ್ ಆಗಿ ಪದ್ಯಗಳನ್ನು ರಚನೆ ಮಾಡಿದ ಮಾಡಲಾಗಿದೆ. ಆ ದೇವ ಬಾಯಿಯೊಳಗೆ ಮೂವತ್ತೆರಡು ಹಲ್ಲಿಟ್ಟ, ಬಿದ್ದು ಹೋಗುವ ಹಲ್ಲು ತೋರಿಸಲು ಇವ ಹಲ್ಲು ಕಿರಿದ. ಹಲ್ಲಿರುವವರಿಗೆ ಜಗಿ ನೀನು, ಹಲ್ಲಿರುವವರಿಗೆ ಸಿಗಿ ನೀನು, ಹಲ್ಲಿಲ್ಲದವನಿಗೆ ಕೇಳು ಹಲ್ಲಿನ ಮಹತ್ವ, ಹಲ್ಲಿಲ್ಲದವನಿಗೆ ಕೇಳು ಹಲ್ಲಿನ ಮಹತ್ವ. ಆಹಾ ಈ ಚಿತ್ರದ ಹಲ್ಲು ಎಷ್ಟು ಸ್ವಚ್ಛ, ಆಹಾ ಇರಲಿ ಹೀಗೆ ಹಲ್ಲು ನಿತ್ಯ.
ನೋಡಿ, ಸಂಭಾಷಣೆ ಬರೆಯೋಣ ಅಂತ ಚಟುವಟಿಕೆ ಏಳು, ಕಥೆಯನ್ನು ಗಮನಿಸಿ ಅದನ್ನು ಸಂಭಾಷಣಾ ರೂಪದಲ್ಲಿ ಬರೆಯಿರಿ ಎಂದಿದ್ದಾರೆ. ಅಭ್ಯಾಸ ಬಲ ಅನ್ನುವಂಥ ಕಥೆಯನ್ನು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ನೀವು ಓದ್ಕೋಬೋದು. ಇಲ್ಲಿ ಇದರಲ್ಲಿ ಕಥೆಯಲ್ಲಿನ ಪಾತ್ರಗಳನ್ನು ಮಾಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕಂಬ ಕುಂಬಾರ, ಕತ್ತೆ, ಪಂಡಿತ. ಪಂಡಿತ, ಏನು ನಿನ್ನ ತೊಂದರೆ, ಏಕೆ ಹೀಗೆ ಚಡ್ಪಡಿಸುತ್ತಿರುವೆ ಅಂದಾಗ ಕುಂಬಾರ ಹೇಳ್ತಾನೆ, ಏನು ಮಾಡಲಿ, ಈ ದಿನ ಕತ್ತೆಯನ್ನು ಕಟ್ಟಿ ಹಾಕಲು ಹಗ್ಗವನ್ನು ತಂದಿಲ್ಲ, ಈಗ ವಿಶ್ರಾಂತಿಯನ್ನು ಪಡೆಯಲು ಏನು ಮಾಡಬೇಕು? ಹಗ್ಗ ಕಟ್ಟಲಿಲ್ಲ, ಹಗ್ಗ ಕಟ್ಟದಿದ್ದರೆ ಕತ್ತೆ ತಪ್ಪಿಸಿಕೊಂಡು ಓಡಿ ಹೋಗುತ್ತದೆ, ಏನು ಮಾಡಲಿ? ಆಗ ಪಂಡಿತ ಹೇಳ್ತಾನೆ, ನೀನು ಎಂದಿನಂತೆ ಕತ್ತೆಯನ್ನು ಮರದ ಬಳಿ ತೆಗೆದುಕೊಂಡು ಹೋಗಿ ನಿಲ್ಲಿಸು ಹಾಗೂ ಹಗ್ಗದಿಂದ ಅದನ್ನು ಕಟ್ಟಿದ ಹಾಗೆ ಮಾಡು. ಕುಂಬಾರ ಹಾಗೆ ಮಾಡಿದ. ಕುಂಬಾರ, ನನ್ನ ವಿಶ್ರಾಂತಿ ಮುಗಿಯಿತು, ಈಗ ಕತ್ತೆಯನ್ನು ಮನೆಗೆ ಒಯ್ಯೋಣ ಅಂದರೆ ಅದು ಬರುತ್ತಿಲ್ಲ, ಏನು ಮಾಡಬೇಕು? ಈಗ ಮತ್ತೊಂದು ಕಷ್ಟ ಎದುರಾಯಿತಲ್ಲ. ಪಂಡಿತ, ನೀನು ಕತ್ತೆಯನ್ನು ಮರಕ್ಕೆ ಕಟ್ಟಿದ್ದೀಯಲ್ಲ, ಅದನ್ನು ಮರದಿಂದ ಬಿಚ್ಚಿದೆಯಾ? ಕುಂಬಾರ, ಇಲ್ಲ. ಹೋಗು, ಕತ್ತೆಯನ್ನು ಮರಕ್ಕೆ ಕಟ್ಟಿದ ಕಟ್ಟಿ ಹಾಕಿದ ಹಾಗೆಯೇ ಅದನ್ನು ಬಿಚ್ಚಿದ ಹಾಗೆ ಮಾಡು. ಹಾಗೆಯೇ ಮಾಡಿದ. ಕತ್ತೆ ಅವನ ಮಾತನ್ನು ಕೇಳಿತು. ನೋಡಿ, ಇಲ್ಲಿವರೆಗೆ ನಾವು ಕಲಿಕಾ ಫಲ ಎರಡರ ಉತ್ತರಗಳನ್ನು ನೋಡಿದೆವು. ಇನ್ನು ಮುಂದಿನದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.